तुम भेज तीन को यूं भेज डाल दी।
ಈ ಕಡೆ ಇದ್ರೆ ಒಳ್ಳೇದು.
ಯಾವ ಬನ್ನಿ ಒಬ್ಬೊಬ್ರು.
पीछे रखो भद्र को।
ಜಲ್ದಿ ಜಲ್ದಿ ದಾಲ್ ರೆಡಿ ಕರೋ. ಏನೋ ಲಿಸ್ಟ್
ಆ ಕಡೆ ನೋಡ್ರಿ ಹಂಗೆ ಸ್ವಲ್ಪ.
ವಾಂಚ್ ಕರೋ.
डालना खुशबू करे थी।
पानी दे भाई, डालना जरा। अरे रिजवान इधर रख। लो, डाले मत भेजिए। डाला इसमें प्लेट में डाले मत भेजो। पानी का बैठ
ಬಂದ್ಬಿಡಿ, ಹಿಂಗೆ ಬಂದ್ಬಿಡಿ.
यारो इधर हाँ एक प्लाजा स्टॉप करो। बैनर
ಬ್ಯಾನರ್
खोलो ना भैया।
ಹಲೋ, ಈಗ ಇದು ಕೆರೆ ಆಸ್ಪತ್ರೆ.
ಇದೆಲ್ಲ ಪನಿಕೆ
ಜಮೀರ್ ಅಹಮದ್ ಬರ್ತಡೇ.
डालेगा बा।
ಹ್ಞೂ ಹ್ಞೂ.
ए ಬರ್ರಪ್ಪ ಜಲ್ದಿ.
ನೀವು
ಜರ
ಬಂದ್ರ ಅವರು?
हाँ
ಶುರು ಆಯ್ತಲ್ಲ ಇಲ್ಲಿ,
बराबर।
ಶುರು ಆಗೈತೆ ಆಲ್ರೆಡಿ, ಊಟ ಹಂಚ್ತಾರೆ. ಹ್ಞೂ, ಸಿಗುತ್ತೆ, ಟ್ರೈ ಮಾಡಿ ಬನ್ನಿ.
पानी देनी इधर रखो यार।
ಇದಾದ್ಮೇಲೆ ಅವ್ರು ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬನ್ನಿ. ಊಟ ಹಂಚ್ತಾರೆ. ಇಲ್ಲ, ಇದೆ ಲಾಸ್ಟು. ಬಟ್ ಬೇರೆ ಅವ್ರದ್ದು. ಹಾಂ.
ಇವತ್ತು ಕರ್ನಾಟಕ ರಾಜ್ಯದ ಹೌಸಿಂಗ್ ಮತ್ತು ವಕ್ಫ್ ಸಚಿವರಾದ, ಮೈನಾರಿಟಿ ಸಚಿವರಾದ, ನಮಗೆ ಅಣ್ಣನ ಸಮಾನಾದ BZ Zameer Ahmed Khan ಅವರ ಹುಟ್ಟುಹಬ್ಬ ಅಲ್ಲ ಇದು, ನಮಗೆಲ್ಲ ಹಬ್ಬ ಒಂದು. ಇಡೀ ರಾಜ್ಯದಲ್ಲಿ ಇವತ್ತು ಲಕ್ಷಾಂತರ ಜನ ಅವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ. ಯಾವ ರೀತಿ ಅಂದರೆ ಅವ್ರ ಸೇವೆ ಯಾವ ರೀತಿ ಇದೆ ಅದೇ ರೀತಿ ನೋಡ್ತಾ ಇದ್ದೀರಾ ನೀವು. ಇವತ್ತು ಬೆಳಗ್ಗೆ ಒಂದು ಓಲ್ಡ್ ಏಜ್ ಹೋಮ್ಗೆ ಹೋಗಿ ಸುಮಾರು ನೂರಾರು ಜನಕ್ಕೆ ಬಟ್ಟೆ ಕೊಡೋಂಥದ್ದು, ಅನ್ನ ಕೊಡೋಂಥದ್ದು, ಅವ್ರಿಗಲ್ಲೇನು ಬೇಕು ವ್ಯವಸ್ಥೆ ಮಾಡಿ. ನಮ್ಮದು ಎರಡನೇ ಕಾರ್ಯಕ್ರಮ ಇವತ್ತು ನಮ್ಮ ಮೈಸೂರಿನ KR hospital ತವ ಯಾರು ರೋಗಿಗಳಿದ್ದಾರೆ ಅವ್ರ ಕಡೆಯವರು ಮತ್ತು ತೀರಾ ಅನ್ನಕ್ಕೆ ಕಾಯ್ಕ ಕುಂತ್ಕೊಂಡಂಥವ್ರಿಗೆ ಹೊಟ್ಟೆ ತುಂಬ ಊಟ ಮಾಡಿಸೋಂಥ ಒಂದು ಅಜ್ಜು ಬ್ರದರ್ಸ್ ಮತ್ತು ನಮ್ಮ ವಕ್ಫ್ ಮಂಡಳಿ, ಜಿಲ್ಲಾ ವಕ್ಫ್ ಮಂಡಳಿ ವತಿಯಿಂದ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ನೋಡಿದ್ರೆ ನಮ್ಗೆ ಸಂತೋಷ ಆಯ್ತದೆ. ಇವತ್ತು ಅವ್ರ ಹುಟ್ಟುಹಬ್ಬ ಡೈಲಿ ಬಂದರೂ ನಾವು ಮಾಡೋಕ್ಕೆ ಸಿದ್ಧವಿದ್ದೀವಿ. ಯಾಕಂದರೆ ಅದರಿಂದ ಸಾರ್ವಜನಿಕರಿಗೆ ಅನುಕೂಲ ಆಯ್ತೈತೆ, ಅದರಿಂದ ನೊಂದವ್ರಿಗೆ ಅನುಕೂಲ ಆಯ್ತೈತೆ. ಇದು ಮೈಸೂರು ಜಿಲ್ಲೆ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ. ಅವರು ಇವತ್ತು ಹೌಸಿಂಗ್ ಮಿನಿಸ್ಟರ್ ಆಗಿರೋದು, ನಾವು ಹೌಸಿಂಗ್ ಮಿನಿಸ್ಟರ್ ಆಗೋರೆ ಅಂತಲ್ಲ, ಅಜ್ಜು ಬ್ರದರ್ಸ್ ಸುಮಾರು ಮೈಸೂರಲ್ಲಿ ಒಂದು 20 ವರ್ಷದಿಂದ ಮಾಡ್ಕೊಬರ್ತಾಯಿದ್ವಿ. ಪ್ರತಿ ವರ್ಷ ಅದ್ಧೂರಿಯಾಗಿ ಮಾಡ್ಕೊಬರ್ತಾಯಿದ್ವಿ. ಮುಂದಿನ ವರ್ಷ ಇವತ್ತು ಹೌಸಿಂಗ್ ಮಿನಿಸ್ಟರ್ ಇದ್ದಾರೆ. ನಮ್ಮೆಲ್ಲ ನಿರೀಕ್ಷೆ ಅವರು ಈ ರಾಜ್ಯಕ್ಕೆ ಉಪಮುಖ್ಯಮಂತ್ರಿ ಆಗಬೇಕು, ಮುಂದೂಲ ಅವ್ರ ಹುಟ್ಟುಹಬ್ಬ ಉಪಮುಖ್ಯಮಂತ್ರಿ ಆಗಿ ಆಚರಣೆ ಮಾಡಬೇಕಂತೇಳಿ ನನ್ನಂಥ ಲಕ್ಷಾಂತರ ಜನ ನಿರೀಕ್ಷೆ ಇಟ್ಕೊಂಡವ್ರೆ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ, ಮುಖ್ಯಮಂತ್ರಿಗೆ ಮತ್ತು ಹೈಕಮಾಂಡ್ಗೆ ಈ ಮುಖಾಂತರ ಅವ್ರ ಹುಟ್ಟುಹಬ್ಬದ ದಿನ ಮನವಿ ಮಾಡ್ಕೋತೀನಿ. ತುಂಬ ಸೇವೆ ಇದೆ ಜಮೀರ್ ಅಹಮದ್ ಖಾನ್ ಅವ್ರದ್ದು. ಸರ್ಕಾರದ ಬರೋಂಥ ಯೋಜನೆಗಳು ಬಿಟ್ಟು ಅವರು ಸ್ವಂತ ಅವರ ಹಣದಲ್ಲಿ ಲಕ್ಷಾಂತರ ಜನಕ್ಕೆ ಇವತ್ತು ಅನುಕೂಲ ಮಾಡ್ತಾವ್ರೆ. ಯಾರೂ ಮಾಡಿದಂಥ ಮಂತ್ರಿಗಳು ಅವರು ಕೆಲಸ ಮಾಡ್ತಿರೋದು ನೋಡಿದ್ರೆ ಇಂಥವ್ರಿಗೆ ಇನ್ನೂ ಕಾಂಗ್ರೆಸ್ ಪಕ್ಷ ಅಧಿಕಾರ ಜಾಸ್ತಿ ಕೊಡಬೇಕು. ಜಾಸ್ತಿ ಕೊಟ್ಟು ಎಲ್ಲ ಸಮಾಜ ಸೇವೆ ಮಾಡೋಂಥ ಇವತ್ತು ನೋಡ್ತಾ ಇದ್ದೀರಾ ನೀವು, ಒಂದೊಂದು ಮನೆಗೆ ಅಪ್ಲಿಕೇಶನ್ ಹಾಕಿ ಸುಮಾರು ವರ್ಷ ಆಗಿತ್ತು. ಇವತ್ತು ಅಂಥವ್ರಿಗೆ ಎಲ್ಲ ಜಿಲ್ಲೆಗಳಲ್ಲಿ ಲಕ್ಷಾಂತರ ಮನೆ ಕೊಡೋಂಥ ಒಂದು ಕಾರ್ಯಕ್ರಮ ಆಗಿರ್ಬೋದು. ಅದೇ ರೀತಿ ನೊಂದಂಥವ್ರಿಗೆ ಎಲ್ಲೇ ಒಂದು ಕಾಯಿಲೆ ಅಂತೇಳಲಿ, ಒಂದು ಆಕ್ಸಿಡೆಂಟ್ ಆಗ್ಬಿಡ್ಲಿ, ಒಬ್ಬರು ತೀರೋಗ್ಲಿ, ಅವರು ಯಾವುದೇ ಸರ್ಕಾರದ ಯೋಜನೆ ಕಾಯಲ್ಲ, ಅವ್ರ ಸ್ವಂತ ಹಣದಲ್ಲಿ ಇವತ್ತು ಲಕ್ಷಾಂತರ ಜನಕ್ಕೆ ಸಹಾಯ ಮಾಡೋಂಥದ್ದಾಗಿರ್ಬೋದು. ಇಂಥ ವ್ಯಕ್ತಿ ಈ ರಾಜ್ಯಕ್ಕೆ ಉಪಮುಖ್ಯಮಂತ್ರಿ ಆದರೆ ಇನ್ನೂ ಜಾಸ್ತಿ ಕೆಲಸ ಮಾಡೋಕೆ ಅವ್ರಿಗೆ ಅನುಕೂಲ ಐತೆ ಅಂತೇಳಿ ಇಡೀ ಕರ್ನಾಟಕ ರಾಜ್ಯದ 7 ಕೋಟಿ ಜನತೆ ಪರವಾಗಿ ಅವ್ರ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳ್ತೀನಿ. ಇದು ಹುಡ್ದಬ್ಬ ಅಲ್ಲ, ಇಡೀ ರಾಜ್ಯಕ್ಕೆ ಒಂದು ಹಬ್ಬ ಆಗಿದೆ. ಮುಂದಿನ ದಿನದಲ್ಲಿ ಇಡೀ ಅಜ್ಜು ಬ್ರದರ್ಸ್ ತಂಡ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಬಡವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅವ್ರ ಹುಟ್ಟುಹಬ್ಬದ ದಿನ ಸೇವೆ ಮಾಡ್ತೀವಿ.